parashuramಗೆ ಸ್ವಾಗತವನ್ನು ಕೊಡ್ತೀನಿ. ಇಂದು ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಸಮಾಜ ವಿಜ್ಞಾನದಲ್ಲಿ ಒಂದು ಎಂಬತ್ತು ಅಂಕಗಳಿಗೆ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಒಂಬತ್ತನೇ ತರಗತಿಯಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಒಂದು ನಾನು ಸಮಾಜ ವಿಜ್ಞಾನದಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿದ್ದೆ. ಸೊ ಆಲ್ರೆಡಿ ಒಂಬತ್ತನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ನಿಮಗೆ ಕ್ವಶನ್ ಪೇಪರ್ಗಳನ್ನು, ಕೀ ಆನ್ಸರ್ಸ್ಗಳನ್ನು ಕೊಡ್ತಾನೆ ಬರ್ತಾ ಇದ್ದೀವಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಅದ, F A S A exam question paper ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಅದನ್ನು ಒತ್ತಿದ್ರೆ ತಾವು ಹಿಂದಿನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಸೊ ಕ್ವಶನ್ ಪೇಪರ್ ಶುರು ಮಾಡೋಣ. ಕ್ವಶನ್ ಪೇಪರ್ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಅದ. ಲಂಗೂರ್ ಎಂಬ ಭೋಜನ ಶಾಲೆಯನ್ನು ಆರಂಭಿಸಿದವರು ಅಂತ ಕೇಳಿದ್ರು. ಸೊ ಅದರ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಯ್ಕೆ ಸಿ ಗುರುನಾನಕ್ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಎರಡು, ಎಸ್ ಭಾರತ ಸಂವಿಧಾನ ಅಧಿಕೃತವಾಗಿ ಅಂಗೀಕರಿಸಿರುವ ಭಾಷೆಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಭಾರತದಲ್ಲಿ ಅಧಿಕೃತವಾಗಿ ಅಂಗೀಕರಿಸಿರುವ ಭಾಷೆಗಳ ಸಂಖ್ಯೆ ಆಪ್ಷನ್ ಎ ಇಪ್ಪತ್ತೆರಡು ಸರಿ ಇರ್ತಕ್ಕಂಥದ್ದು. ಪ್ರಶ್ನೆ ಮೂರು, ನಗರ ಸಮುದಾಯದ ಲಕ್ಷಣ ಕೇಳಿದ್ದಾರೆ. ಕೊಟ್ಟ ಆಯ್ಕೆಗಳಲ್ಲಿ ನಗರ ಸಮುದಾಯದ ಲಕ್ಷಣ ಆಯ್ಕೆ ಡಿ ಅನಾಮಿಕತೆ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ನಾಲ್ಕು, ಮಾನವ ಸ್ವತಂತ್ರವಾಗಿ ಜನಿಸಿದ ಎಲ್ಲರ ಆದರೆ ಎಲ್ಲೆಲ್ಲೂ ಸರಪಳಿಯಿಂದ ಬಂಧಿಸಲ್ಪಟ್ಟಿದ್ದಾನೆ ಎಂದು ಹೇಳಿದವರು ಅಂತ ಕೇಳಿದ್ದಾರೆ. So the right answer is option A Rousseau ಅಂತಕ್ಕಂಥದ್ದು ಇದೆ. ಮುಂದಿನ ಪ್ರಶ್ನೆ, ತಂದೆಯೇ ಕುಟುಂಬದ ಒಡೆಯನಾದರೆ ಅದನ್ನು ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಅದನ್ನು ಪಿತೃ ಪ್ರಧಾನ ಕುಟುಂಬ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ದಕ್ಷಿಣದ ಗಂಗೆ ಎಂದು ಪ್ರಸಿದ್ಧವಾದ ನದಿ ಕೇಳಿದ್ರು. ಸೊ ದಕ್ಷಿಣದ ಗಂಗೆ ಅಂತಾನೆ ಕಾವೇರಿ ನದಿಯನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಭಾರತ ಸರ್ಕಾರ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಜಾರಿಗೆ ತರಲು ಕಾರಣವೇನೆಂದರೆ ಅಂತ ಕೇಳಿದರೆ ಆಪ್ಷನ್ ಎ ಮಾಧ್ಯಮಿಕ ಶಾಲಾ ಗುಣಮಟ್ಟ ಸುಧಾರಿಸಲು ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಎಂಟು, ಅಪೇಕ್ಷಿತ ಗುರಿಗಳ ಸಾಧನೆಗಾಗಿ ವಿವಿಧ ಇಲಾಖೆಗಳ ತಜ್ಞರ ಒಟ್ಟುಗೂಡಿಸುವಿಕೆಯನ್ನು ಏನಂತ ಕರಿತೀವಿ ಅಂತ ಕೇಳಿದರೆ ಆಪ್ಷನ್ ಬಿ ಸಂಯೋಜನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಒಂದಂಕದ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರವೆಂದು ಯಾವ ಜಿಲ್ಲೆಯನ್ನು ಕರೀತಾರೆ ಅಂತ ಕೇಳಿದರೆ ಸೊ ಕರ್ನಾಟಕದ ಕಾಶ್ಮೀರ ಅಂತ ಕೊಡಗು ಜಿಲ್ಲೆಯನ್ನು ಕರೀತಾರೆ. ಪ್ರಶ್ನೆ ಹತ್ತು, ಆದಾಯದ ಮೂಲಗಳು ಯಾವುವು? ಸೊ ಆದಾಯದ ಮೂಲಗಳು ಗೃಹ ಘಟಕ ಮತ್ತು ಉದ್ಯಮ ಘಟಕ. ಪ್ರಶ್ನೆ ಹನ್ನೊಂದು, ಗುಂಪು ನಿರ್ಧಾರಗಳು ಎಂದರೇನು ಅಂತ ಕೇಳಿದರೆ ಒಂದು ತಂಡ ತೆಗೆದುಕೊಳ್ಳುವ ನಿರ್ಧಾರಗಳನ್ನೇ ಗುಂಪು ನಿರ್ಧಾರ ಅಂತ ಕರಿತೀವಿ. ಹನ್ನೆರಡನೇ ಪ್ರಶ್ನೆ, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಹುದ್ದೆಯನ್ನು ಏಕೆ ಸೃಷ್ಟಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಮಿಲಿಟರಿ ಸಂಬಂಧಿತ ವಿಷಯಗಳಲ್ಲಿ ಉತ್ತಮ ಗುಣಮಟ್ಟದ ಸಲಹೆಯನ್ನು ನೀಡಲೇ ಅದನ್ನು ಸೃಷ್ಟಿಸಿದರು. ಹದಿಮೂರನೇ ಪ್ರಶ್ನೆ, ಕುಟುಂಬ ಪರಿಸರದಲ್ಲಿ ಮಗು ಕಲಿಯುವ ಮೌಲ್ಯಗಳನ್ನು ಹೆಸರಿಸಿರಿ ಅಂತ ಕೇಳಿದರೆ ಪ್ರೀತಿ, ವಾತ್ಸಲ್ಯ, ವಿಶ್ವಾಸ, ಸಹನೆ, ಸಹೃದಯತೆ, ಸಹಕಾರ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯ ಧ್ಯೇಯ ವಾಕ್ಯವನ್ನು ತಿಳಿಸಿ ಅಂತ ಕೇಳಿದ್ರು. ಒಂದು ರಾಜ್ಯ ಹಲವು ಜಗತ್ತುಗಳು ಅನ್ನೋದು ಧ್ಯೇಯ ವಾಕ್ಯ. ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿಯಿಂದ ದೆಹಲಿಯಿಂದ ದೇವಗಿರಿಗೆ ವರ್ಗಾಯಿಸಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಇದು ವಿಶಾಲ ಸಾಮ್ರಾಜ್ಯದ ನಿರ್ವಹಣೆ ಮತ್ತು ಮಂಗೋಲರ ದಾಳಿಯಿಂದ ರಕ್ಷಣೆಗಾಗಿ.
ಇನ್ನು ಬಸವೇಶ್ವರರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಲಾಗಿದೆ ಏಕೆ ಅಂತ ಕೇಳಿದ್ದಾರೆ. ಸೊ ಮಾನವ ಕುಲದ ಕಲ್ಯಾಣಕ್ಕೆ ನೀಡಿರುವ ಸಂದೇಶಗಳು ಸರ್ವಕಾಲಿಕವಾದದ್ದು, ಎಲ್ಲರನ್ನ ಒಳಗೊಳ್ಳುವ ಸೌರ ಸಮಾಜದ ಸಮ ಸಮಾಜದ ಆಶಯಕ್ಕೆ ಪ್ರತೀಕವಾಗಿರೋದ್ರಿಂದ ಅಂತ ಬರೆದ್ರೆ ಸಾಕು. Next question two marks questions. ನಾಲ್ಕು ವಾಕ್ಯ ಅಥವಾ ನಾಲ್ಕು ಅಂಶಗಳಲ್ಲಿ ಬರೀರಿ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. ಒಟ್ಟು ಎಂಟು ಪ್ರಶ್ನೆ ಹದಿನಾರು ಅಂಕಗಳು ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಇಲ್ಲಿಂದ ಬರ್ತವೆ. ಪ್ರಶ್ನೆ ಹದಿನೇಳು, ಅಹೋಮ ರಾಜಮನೆತನದ ಪ್ರಮುಖ ಸಾಧನೆಗಳನ್ನು ಕೇಳಿದ್ದಾರೆ. ಸೊ ಅಹೋಮ ರಾಜಮನೆತನದ ಸಾಧನೆಗಳಂದ್ರೆ ಇವರು ದೆಹಲಿ ಸುಲ್ತಾನರಾದ ಲೋಧಿ ಮತ್ತು ಖಿಲ್ಜಿಗಳ ದಾಳಿಯನ್ನು ಹಿಮ್ಮೆಟ್ಟಿಸಿದ್ರು, ಬಂಗಾಳದ ಸುಲ್ತಾನರ ದಾಳಿಗಳನ್ನು ಹಿಮ್ಮೆಟ್ಟಿಸಿದ್ರು, ಇಡೀ ಈಶಾನ್ಯ ಭಾಗವನ್ನು ಒಂದುಗೂಡಿಸಿದ್ರು, ಮೊಘಲರಿಗೆ ಪ್ರಬಲ ಪ್ರತಿರೋಧ ಒಡ್ಡಿದ್ರು, ಮೊಘಲರಿಂದ ಗುವಾಹಟಿಯನ್ನ ವಶಪಡಿಸಿಕೊಂಡ್ರು ಅಂತ ಬರೀರಿ. ಮುಂದಿನ ಪ್ರಶ್ನೆ, ಸಾಮಾಜೀಕರಣದ ಮಹತ್ವವೇನು ಅಥವಾ ಗ್ರಾಮ ಸಮುದಾಯದ ಸಮಸ್ಯೆಗಳು ಆವವು? ಸೊ ಮೊದಲಿಗೆ ಸಾಮಾಜೀಕರಣದ ಮಹತ್ವವನ್ನು ತಿಳ್ಕೊಳ್ಳೋಣ. ಮಾನವನನ್ನು ಸಮಾಜ ಜೀವಿಯನ್ನಾಗಿ ಮಾಡೋದು, ವ್ಯಕ್ತಿತ್ವದ ಬೆಳವಣಿಗೆ, ಜೀವನದಲ್ಲಿ ಶಿಸ್ತು, ಸಾಮಾಜಿಕ ಅಂತರ ಕಡಿಮೆ ಮಾಡೋದು, ಭವಿಷ್ಯ ರೂಪಿಸಲು ಸಹಾಯಕ, ಸಾಮಾಜಿಕ ವ್ಯವಸ್ಥೆಗೆ ಭದ್ರತೆ. ಇನ್ನು ಗ್ರಾಮ ಸಮುದಾಯದ ಸಮಸ್ಯೆಗಳಂದ್ರೆ ಅದು ಕೃಷಿ ಸಮಸ್ಯೆಗಳು, ಗುಡಿ ಕೈಗಾರಿಕೆ ಸಮಸ್ಯೆಗಳು, ಅನಕ್ಷರತೆ, ಬಡತನ ಮತ್ತು ನಿರುದ್ಯೋಗ, ಆರೋಗ್ಯ ವ್ಯವಸ್ಥೆಯ ಕೊರತೆ, ನಾಗರಿಕ ಸೌಲಭ್ಯಗಳ ಕೊರತೆ ಅನ್ನೋ ಪಾಯಿಂಟ್ಸ್ ಅಲ್ಲಿ ಹಾಕಬೇಕು. ಇನ್ನು ರಾಜಕೀಯ ಪಕ್ಷಗಳು, ಜನಪ್ರತಿನಿಧಿಗಳು, ಸರ್ಕಾರ ಮತ್ತು ಜನಸಮುದಾಯದ ನಡುವೆ ಸೇತುವೆ ಇದ್ದಂತೆ ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ಈ ರಾಜಕೀಯ ಪಕ್ಷಗಳು, ಜನಪ್ರತಿನಿಧಿಗಳು, ಸರ್ಕಾರ ಮತ್ತು ಜನಸಮುದಾಯ ನಡುವೆ ಸೇತುವೆ ಇದ್ದಂತೆ ಅಂದ್ರೆ ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿಗೆ ನಿಯಮಗಳನ್ನು ರೂಪಿಸಲಿಕ್ಕೆ ಇದು ಸಹಾಯ ಮಾಡ್ತದೆ. ನೆಕ್ಸ್ಟ್, ರಾಜಕೀಯ ಪ್ರವೇಶ ಬಯಸುವವರಿಗೆ ತರಬೇತಿ ಕೇಂದ್ರವಾಗಿದೆ. ಸಾಮಾಜಿಕ ನಿಯಮಗಳನ್ನು ರೂಪಿಸಲು ಪ್ರೇರಣೆ ಮಾಡ್ತದೆ. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಪಕ್ಷಗಳು ಅವಶ್ಯಕವಾಗಿ ಬೇಕೇ ಬೇಕು ಅನ್ನೋದನ್ನು ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಜನತಾ ನ್ಯಾಯಾಲಯಗಳು ಹೆಚ್ಚು ಜನಪ್ರಿಯವಾಗುತ್ತಿವೆ ಏಕೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ the answer ಏನಪ್ಪ ಅಂದ್ರೆ, ಇತ್ತೀಚೆಗೆ ಜನತಾ ನ್ಯಾಯಾಲಯಗಳು ಹೆಚ್ಚು ಜನಪ್ರಿಯವಾಗಲು ಕಾರಣ ರಾಜಿ ಸಂಧಾನಕ್ಕೆ ಉತ್ಸುಕವಾಗ್ತವ, ಶೀಘ್ರ ನ್ಯಾಯ ಕೊಡ್ತಾವ, ಮಿತವ್ಯಯದಿಂದ ಕೂಡಿದಾವ, ಇತರೆ ನ್ಯಾಯಾಲಯಗಳ ಕಾರ್ಯ ಒತ್ತಡ ಕಡಿಮೆಯನ್ನ ಮಾಡ್ತಾವ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ ಇಪ್ಪತ್ತು, ಕೆಂಪು ಮಣ್ಣು ಮತ್ತು ಕಪ್ಪು ಮಣ್ಣಿಗಿರುವ ವ್ಯತ್ಯಾಸಗಳನ್ನು ಬರೀರಿ. ಸೊ ಕೆಂಪು ಮಣ್ಣು ನೀರ್ ಶಿಲಾದ್ರವ್ಯದಿಂದ ರಚನೆ. ಈ ಮಣ್ಣಿನಲ್ಲಿ ಕಬ್ಬಿಣದ ಆಕ್ಸೈಡ್ ಇರ್ತದ, ಸುಣ್ಣ ಮತ್ತು ಉಪ್ಪಿನ ಅಂಶ ಹೆಚ್ಚಿದೆ, ತೇವಾಂಶ ಕಡಿಮೆ. ಇದು ಬಸಾಲ್ಟ್ ಶಿಲೆಗಳಿಂದ ರಚನೆ, ಮೆಗ್ನೀಸಿಯಂ ಮತ್ತು ಕಬ್ಬಿಣದ ಆಕ್ಸೈಡ್ ಇರ್ತದ, ಕಪ್ಪು ಹತ್ತಿ ಮಣ್ಣು ಅಂತ ಕರೀತಾರೆ, ತೇವಾಂಶ ಸಾಮರ್ಥ್ಯ ಹೆಚ್ಚಾಗಿದೆ ಅಂತಕ್ಕದ್ದನ್ನ ಬರೆದ್ರೆ ಸಾಕು. ಇಪ್ಪತ್ತೊಂದನೇ ಪ್ರಶ್ನೆಗೆ ಬರೋಣ. ಹಣದ ಕಾರ್ಯಗಳನ್ನ ಪಟ್ಟಿ ಮಾಡಿರಿ ಅಂತ ಕೇಳಿದ್ದಾರೆ. Very most important question. ಹಣ ವಿನಿಮಯ ಮಾಧ್ಯಮವಾಗಿದೆ, ಮೌಲ್ಯಮಾಪನ, ವಿಳಂಬಿತ ಸಂದಾಯದ ಪ್ರಮಾಣ, ಮೌಲ್ಯ ಸಂಗ್ರಹ, ಕೊಳ್ಳೋ ಶಕ್ತಿಯ ವರ್ಗಾವಣೆ, ಸಾಲದ ತಳಹದಿ, ಬಂಡವಾಳ ಮತ್ತು ಉತ್ಪಾದಕತೆಯ ಹೆಚ್ಚಳ ಅಂತ ಬರೆದ್ರೆ ಸಾಕು. ಅಥವಾ ಆಯ್ಕೆ ಪ್ರಶ್ನೆ, ಗ್ರಾಹಕ ಕಾಯ್ದೆಯ ಲಕ್ಷ ಮುಖ್ಯಾಂಶಗಳನ್ನ ಪಟ್ಟಿ ಮಾಡಿ ಅಂತ ಇಪ್ಪತ್ತೆರಡನೇ ಪ್ರಶ್ನೆ ಇದೆ. ಸೊ ಗ್ರಾಹಕ ಕಾಯ್ದೆಯಲ್ಲಿ ರಕ್ಷಣೆ ಹಕ್ಕು ಬರ್ತದ, ಮಾಹಿತಿ ಪಡಿತಕ್ಕಂಥ ಹಕ್ಕು ಬರ್ತದ, ವಸ್ತುಗಳ ಆಯ್ಕೆಯ ಹಕ್ಕು, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಶೋಷಣೆ ವಿರುದ್ಧ ಪರಿಹಾರ ಕೇಳುವ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು ಅಂತ ಬರೆದ್ರೆ ಸಾಕು.
ಇನ್ನು ಭೌಗೋಳಿಕ ಅನ್ವೇಷಣೆಗೆ ಹಲವಾರು ಅಂಶಗಳು ಕಾರಣವಾಗಿದ್ದಾವೆ, ಈ ಹೇಳಿಕೆಯನ್ನು ವಿಶ್ಲೇಷಿಸಿ ಅಂತ ಇಪ್ಪತ್ತ್ಮೂರನೇ ಪ್ರಶ್ನೆ ಇದೆ. ಇಲ್ಲಿ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರ ವಶವಾಯಿತು. ಸ್ಪೇನ್ ಮತ್ತು ಪೋರ್ಚುಗಲ್ ಅರಬ್ಬರ ವಿರುದ್ಧ ಸ್ಪರ್ಧಿಸಲು ಇಚ್ಛೆಯನ್ನು ತೋರಿಸ್ತಾರೆ. ಕ್ರಿಶ್ಚಿಯನ್ ಧರ್ಮ ಹರಡುವ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಸಮುದ್ರ ಪ್ರಯಾಣದ ಸಾಹಸ ಮತ್ತು ಕುತೂಹಲ ಆಗ್ತದ. ದಿಕ್ಸೂಚಿ, ಆಸ್ಟ್ರೋಲೋಬ್ ಮತ್ತು ನಕ್ಷೆ ಭೂಪಟಗಳ ಸಹಾಯವನ್ನು ಅವರು ಪಡಿತಾರೆ. ನೆಕ್ಸ್ಟ್ ಲಾಭ ಗಳಿಸಲು ಚೀನಾ ಫಲವತ್ತಾದ ನಂಬಿಕೆ ಆಗ್ತದ ಅಂತಕ್ಕದನ್ನು ನೀವೇನು ಮಾಡಬೇಕಾಗಿತ್ತು ಸ್ನೇಹಿತರೆ, ಸೊ ಬರೆದ್ರೆ ನಿಮ್ಮ ಆನ್ಸರ್ ಕಂಪ್ಲೀಟ್ ಆಗ್ತದ. ಇನ್ನು ಮುಂದಿನ ಪ್ರಶ್ನೆ ಏನದಪ್ಪ ಅಂತಂದ್ರೆ, ಎಸ್ ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಕಾಗದ ಕೈಗಾರಿಕೆ ಬೇಕಾದ ಕಚ್ಚಾ ಸಂಪನ್ಮೂಲಗಳನ್ನು ತಿಳಿಸ್ರಿ ಅಂತ ಕೇಳಿದ್ದಾರೆ. ಸೊ ಕಾಗದ ಕೈಗಾರಿಕೆಗೆ ಬಿದಿರು ಬೇಕು, ಮರದ ತಿರುಳು, ಹುಲ್ಲು, ಚಿಂದಿ ಬಟ್ಟೆ, ಕಬ್ಬಿಣದ ಸಿಪ್ಪೆ ಬೇಕೇ ಬೇಕು. ಇಷ್ಟೇನದಪ್ಪ ಅಂದ್ರೆ ಟೂ ಮಾರ್ಕ್ಸ್ ಕ್ವಶನ್ವರೆಗೆ ನಾನು ಹೇಳಿದ್ದೀನಿ. ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಪ್ರಶ್ನೆ ಇಪ್ಪತ್ತೈದು, ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳಾವವು ಅಂತ ಏನು ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ. ಸೊ ಭಾರತೀಯ ರಿಸರ್ವ್ ಬ್ಯಾಂಕ್ನ ಕಾರ್ಯಗಳು ಅಂತಂದ್ರೆ ಸೊ ಏನು ಬರೀತೀರಿ? ಫಸ್ಟ್ ಪಾಯಿಂಟ್ ಏನದು? ಎಸ್, ನೋಟು ಚಲಾವಣೆ ಏಕಸ್ವಾಮ್ಯ ಹೊಂದಿದೆ, ಸರ್ಕಾರದ ಬ್ಯಾಂಕಾಗಿ ಕಾರ್ಯವನ್ನು ನಿರ್ವಹಿಸ್ತದ, ಬ್ಯಾಂಕುಗಳ ಬ್ಯಾಂಕ್ ಆಗದ, ರಾಷ್ಟ್ರೀಯ ಸಂದಾಯ ಕಚೇರಿಯಾಗಿ ಕಾರ್ಯ, ಸಾಲದ ನಿಯಂತ್ರಕ, ವಿದೇಶಿ ವಿನಿಮಯದ ಮೇಲ್ವಿಚಾರಕ, ಬ್ಯಾಂಕಿಂಗ್ ಹವ್ಯಾಸದ ಅಭಿವೃದ್ಧಿ, ಕೃಷಿ ಸೌಲಭ್ಯ ಅಂತಕ್ಕಂಥ ಪಾಯಿಂಟ್ಸು ಬರೀರಿ. ಇನ್ನು ಶ್ರಮದ ಲಕ್ಷಣಗಳಾವವು ಅಂತ ಆರು ಆರು ಕ್ವಶನ್ ಇತ್ತು. ಶ್ರಮದ ಲಕ್ಷಣಗಳಂದ್ರೆ ಶ್ರಮ ಪ್ರತ್ಯೇಕಿಸಲು ಸಾಧ್ಯವಿಲ್ಲ, ಶ್ರಮ ಸಂಗ್ರಹಿಸಲಾಗದು, ಪೂರೈಕೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ, ಶ್ರಮ ಸಾಮರ್ಥ್ಯದಲ್ಲಿ ಭಿನ್ನತೆಯಾಗಿದೆ, ಶ್ರಮ ಒಂದು ಚಟುವಟಿಕೆಯಾಗಿದೆ. ಸೊ ನೆಕ್ಸ್ಟ್ ಶ್ರಮ ಕಡಿಮೆ ಚಲನಾತ್ಮಕವಾಗಿದೆ ಅಂತಕ್ಕಂಥ ಅಂಶಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಪಾರ್ಸಿ ಧರ್ಮ ವೈದಿಕಾಚರಣೆಗೆ ಹತ್ತಿರವಾಗಿದೆ ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ಒಳಿತು ಕೆಡುಕುಗಳ ಸಂಘರ್ಷದಲ್ಲಿ ಒಳಿತನ ಗೆಲುವು ಇದೆ, ಮಾನವನ ಒಳಿತನ್ನೇ ಆಯ್ಕೆ ಮಾಡಬೇಕೆಂಬ ನಂಬಿಕೆ ಇದೆ. ನೆಕ್ಸ್ಟ್ ಸೂರ್ಯೋಪಾಸನೆ ಆಗ್ತದ, ಪೂಜೆ ಆರಾಧನೆ, ಪೂಜೆ ಮತ್ತು ಆಚರಣೆ ಭಾಗವನ್ನು ಎಷ್ಟನೇ ಅಂತಾರೆ, ಆರಾಧನೆಯು ಪದ್ಯ ಶ್ಲೋಕ ರೂಪದ ಸಾಹಿತ್ಯವನ್ನು ಹೊಂದಿದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಅಸ್ಸಾಮಿನ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಇತಿಹಾಸದಲ್ಲಿ ಶ್ರೀಮಂತ ಶಂಕರ ದೇವರ ಪಾತ್ರವನ್ನು ವಿವರಣೆ ಮಾಡ್ರಿ ಅಂತ ಕೇಳಿದ್ದಾರೆ. ಸೊ ಏನು ಬರೀತೀರಪ್ಪ ಅಂತಂದ್ರೆ, ಸಂಸ್ಕೃತಿ ಮತ್ತು ಸಂಗೀತದಲ್ಲಿ ಹೊಸತನ, ಇವರ ಭಕ್ತಿ ಚಳವಳಿ ಭಾರತದಲ್ಲಿ ಪ್ರಭಾವವಾಗಿತ್ತು. ಇವರು ಪ್ರಾರಂಭಿಸಿದ ಚಳವಳಿಯನ್ನು ಏಕಾಸರಣ ಧರ್ಮ ವೈಷ್ಣವ ಚಳವಳಿ ಅಂತ ಕರೀತಾರೆ. ತಮ್ಮ ಪಂಥದಲ್ಲಿ ಸರಣಿಯ ಪದ್ಧತಿ ಪ್ರಾರಂಭ, ಸಾಮಾಜಿಕ ಕ್ರಾಂತಿಗೆ ನಾಂದಿ, ಏಕದೇವತಾ ಪೂಜೆ, ಕಟ್ಟುನಿಟ್ಟಾದ ಧಾರ್ಮಿಕ ಚೌಕಟ್ಟು ಅಂತ ಬರೆದ್ರೆ ಸಾಕು. ಇನ್ನು ರಾಜ್ಯಸಭೆಯ ರಚನೆಯನ್ನು ವಿವರಿಸಿರಂತಕ್ಕಂಥದ್ದು ಇಪ್ಪತ್ತೆಂಟನೇ ಪ್ರಶ್ನೆ ಅದ. ಇಲ್ಲಿ ರಾಜ್ಯಸಭೆ ಎರಡು ನೂರ ಐವತ್ತು ಸದಸ್ಯರನ್ನು ಒಳಗೊಂಡದ. ಎರಡು ನೂರ ಮೂವತ್ತೆಂಟು ಸದಸ್ಯರು ವಿವಿಧ ಎಸ್ ರಾಜ್ಯ ವಿಧಾನಸಭೆ ಮತ್ತು ಕೇಂದ್ರಾಡಳಿತ ಪ್ರದೇಶದ ಸದಸ್ಯರಿಂದ ಆಯ್ಕೆಯಾಗಿರ್ತಾರೆ. ಹನ್ನೆರಡು ಸದಸ್ಯರು ರಾಷ್ಟ್ರಪತಿಗಳಿಂದ ನಾಮನಿರ್ದೇಶನ. ಸಾಹಿತ್ಯ, ಕಲೆ ಮತ್ತು ಸಮಾಜ ಸಲ್ಲಿಸಲಿ ಸಮಾಜ ಸೇವೆ ಸಲ್ಲಿಸಿದವರ ಆಯ್ಕೆ. ರಾಜ್ಯಸಭೆ ವಿಸರ್ಜನೆ ಮಾಡುವಾಗಿಲ್ಲ. ಇದು ಹಿರಿಯರ ಸದನ, ಶಾಶ್ವತ ಸದನ. ಅಧಿಕಾರಾವಧಿ ಆರು ವರ್ಷ. ಇನ್ನು ಮುಖ್ಯಮಂತ್ರಿಗಳ ಅಧಿಕಾರ ಮತ್ತು ಕಾರ್ಯಗಳನ್ನು ಕೇಳಿದ್ದಾರೆ. ಸೊ ಮುಖ್ಯಮಂತ್ರಿಗಳ ಅಧಿಕಾರಗಳ ಮತ್ತು ಕಾರ್ಯದಲ್ಲಿ ಮಂತ್ರಿಮಂಡಲ ರಚನೆಗೆ ಶಿಫಾರಸು, ಸಚಿವರಿಗೆ ಖಾತೆ ಹಂಚಿಕೆಗೆ ಶಿಫಾರಸು, ಸರ್ಕಾರಕ್ಕೆ ನಿಷ್ಠರಾಗಿರದ ಸಚಿವರ ವಜಾಕ್ಕೆ ಶಿಫಾರಸು, ಸರ್ಕಾರದ ಮುಖ್ಯಸ್ಥ ಮತ್ತು ನೀತಿ ನಿರೂಪಣೆಯಲ್ಲಿ ಮುಖ್ಯ ಪಾತ್ರ, ಸಚಿವ ಸಂಪುಟದ ಅಧ್ಯಕ್ಷತೆ ವಹಿಸುವ ಸಭೆಯ ಕರೆಯುವ ಅಧಿಕಾರ, ವಿವಿಧ ಇಲಾಖೆಗಳ ನಡುವೆ ಸಮನ್ವಯ ಮಾಡ್ತಕ್ಕಂಥದ್ದು, ರಾಜ್ಯಪಾಲರಿಗೆ ಸಲಹೆಗಾರನಂತೆ ಕೆಲಸ, ಸಚಿವ ಸಂಪುಟ ಮತ್ತು ರಾಜ್ಯಪಾಲರ ನಡುವಿನ ಸಂಪರ್ಕ ಸೇತುವೆ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರೀರಿ. ಮುಂದಿನ ಪ್ರಶ್ನೆ, ಸಾರಿಗೆ ಪ್ರಾಮುಖ್ಯತೆಯನ್ನು ತಿಳಿಸಿರಿ ಅಂತ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇತ್ತು. ಸಾರಿಗೆ ದೇಶದ ಅಭಿವೃದ್ಧಿಯಲ್ಲಿ ಜೀವನಾಡಿ ಇದ್ದಂತೆ. ಆಹಾರ ಧಾನ್ಯಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಉಪಯೋಗ, ಕೃಷಿ ಉತ್ಪನ್ನಗಳನ್ನು ಸಾಗಿಸಲು ಸಹಾಯಕ, ಗೊಬ್ಬರ, ಕೃಷಿ ಉಪಕರಣ ಕೃಷಿ ವಲಯಕ್ಕೆ ಸಹಾಯಕ, ಗಣಿಗಳಿಂದ ಖನಿಜ ಸಾಗಿಸಲು, ಕೈಗಾರಿಕೆಗಳಿಂದ ಸಿದ್ಧವಸ್ತು ಮಾರುಕಟ್ಟೆಗೆ ಸಾಗಿಸಲು, ಪ್ರಯಾಣಿಕರನ್ನು ಸಾಗಿಸಲು ಸಹಾಯಕವಾಗದ. ಇನ್ನು ಪ್ರವಾಸ ಮಾಡೋದ್ರಿಂದಾಗುವ ಅನುಕೂಲಗಳನ್ನು ಕೇಳಿದ್ದಾರೆ. ಸೊ ಪ್ರವಾಸ ಮಾಡೋದ್ರಿಂದ ಜನ ತಮ್ಮ ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ, ಒಂದು ಸ್ಥಳದ ಕುತೂಹಲ, ಧಾರ್ಮಿಕ ಆಚರಣೆ, ಮನಃಶಾಂತಿ, ಸುಂದರ ತಾಣ ನೋಡೋದು, ಆರೋಗ್ಯ ವೃದ್ಧಿ, ಸಂಸ್ಕೃತಿ ಅರಿವು, ಜೀವನ ಕ್ರಮವನ್ನು ತಿಳಿಯಲು ಅಂತಕ್ಕಂಥ ಅಂಶವನ್ನು ಬರೆದ್ರೆ ಸಾಕು. ಇನ್ನು ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ಮಾರುಕಟ್ಟೆ ಶಾಸ್ತ್ರದ ಮಹತ್ವವೇನು ಅಂತ ಕೇಳಿದ್ದಾರೆ. ಏನಪ್ಪ ಮಾರುಕಟ್ಟೆ ಶಾಸ್ತ್ರದ ಪ್ರಾಮುಖ್ಯತೆ ಅಂದರೆ ಜನರ ಜೀವನ ಮಟ್ಟ ಹೆಚ್ಚಳ, ಗ್ರಾಹಕರ ಬಯಕೆಗಳ ನೆರವೇರಿಕೆ, ಉದ್ಯೋಗಗಳ ಸದಾವಕಾಶಗಳು ಒದಗಿಸುತ್ತೆ, ಸಂಪನ್ಮೂಲಗಳ ಉಪಯುಕ್ತತೆಯಿಂದ ಗ್ರಾಹಕರ ತೃಪ್ತಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಿಂದ ವಿದೇಶಿ ವಿನಿಮಯ, ಆರ್ಥಿಕ ಪ್ರಗತಿ ಸಾಧಿಸಲು ಸಹಾಯಕ ಅಂತಕ್ಕಂಥ ಅಂಶಗಳನ್ನು ಬರೀರಿ. ಇನ್ನು ನಿರ್ವಹಣೆಯ ಕೆಲಸ ಕಾರ್ಯಗಳನ್ನು ವಿವಿಧ ಕ್ಷೇತ್ರಗಳ ಮೂಲಕ ನಿರ್ವಹಿಸಬೇಕಾಗ್ತದೆ ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ಯೋಜನೆ ಮಾಡಬೇಕು, ಸಂಘಟನೆ, ಸಿಬ್ಬಂದಿ ಪೂರೈಕೆ, ನಿರ್ದೇಶನ, ಸಂಯೋಜನೆ, ನಿಯಂತ್ರಣ ಅಂತಕ್ಕಂಥ ಅಂಶಗಳನ್ನು ಬರೀರಿ. ಇನ್ನು ನೆಕ್ಸ್ಟ್, ಲಲಿತಾದಿತ್ಯ ಮುಕ್ತ ಪೀಡನು ಜನ್ಮತ ವೀರನು, ಧೀರನು, ಮಹತ್ವಾಕಾಂಕ್ಷಿ ದೊರೆಯಾಗಿದ್ದನು, ಈ ಹೇಳಿಕೆ ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಈತ ಕನ್ಯಾಕುಬ್ಜದ ಯಶೋವರ್ಮವನ್ನು ಸೋಲಿಸಿದ, ಕಾಬೂಲ್ ಪ್ರಾಂತ್ಯದ ಶಾಹಿ ವಂಶಸ್ಥರನ್ನು ಸೋಲಿಸಿದ, ವಿಂಧ್ಯಾಚಲದ ದೊರೆಗಳ ಜೊತೆ ಎಸ್ ರಾಜತಾಂತ್ರಿಕ ಸಂಬಂಧ ಮಾಡಿದ, ರಾಷ್ಟ್ರಕೂಟ ದೊರೆಗಳೊಂದಿಗೆ ಸ್ನೇಹ ಸಂಬಂಧ, ಪೂರ್ವದಲ್ಲಿ ಬಂಗಾಳದವರಿಗೆ ರಾಜ್ಯ ವಿಸ್ತಾರ, ಚೀನಾದ ಟಾಂಗ್ ದೊರೆಗಳ ಜೊತೆ ಸ್ನೇಹ, ಟಿಬೆಟಿಯನ್ನರ ಜೊತೆ ಯುದ್ಧ ಮಾಡಿ ರಾಜ್ಯವನ್ನು ಸ್ವತಂತ್ರಗೊಳಿಸಿದ, ಕಾರ್ಕೋಟ ಸಾಮ್ರಾಜ್ಯವನ್ನು ಟರ್ಕಿಗೆ ವಿಸ್ತರಿಸಿದ. ನೆಕ್ಸ್ಟ್ ಕ್ವಶನ್ is, ಕರ್ನಾಟಕದಲ್ಲಿ ಸಿಗೋ ಪ್ರಮುಖ ಖನಿಜಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ ಅಲ್ಲ. ಸೊ ವ್ಯಕ್ತಿಯ ಮತ್ತು ಸಾಮಾಜಿಕ ಬೆಳವಣಿಗೆ ಮೇಲೆ ಬಾಲ್ಯ ಹಾಗೂ ಯೌವನದ ಮಹತ್ತರ ಪಾತ್ರವನ್ನು ವಹಿಸ್ತದೆ ಹೇಗೆ ಅಂತ ಕೇಳಿದ್ದಾರೆ. ಸೊ ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆ ಮೇಲೆ ಬಾಲ್ಯ ಮತ್ತು ಯೌವನದ ಪಾತ್ರ ಅಂದ್ರೆ ಮಾತೃಭಾಷೆಯನ್ನು ಮಗು ತಿಳಿತದ, ಸಾಮಾಜಿಕ ವಿಚಾರಗಳನ್ನು ಅದೇನು ಮಾಡ್ತದಪ್ಪ ಅಂದ್ರೆ ತಿಳಿಸ್ತದ, ಕೌಟುಂಬಿಕ ಗುಣಲಕ್ಷಣಗಳನ್ನು ಬೆಳೆಸ್ಕೊಳ್ತದ, ಸಮ ವಯಸ್ಸಿನ ಮಕ್ಕಳೊಂದಿಗೆ ಸ್ನೇಹ ಸಂಬಂಧ, ಮುಂದಾಳತ್ವ ಗುಣದ ಬೆಳವಣಿಗೆ, ಸಾಮಾಜಿಕ ವರ್ತನೆಗಳ ಪ್ರಭಾವ ಬರಿಬೇಕು, ಯೌವನದಲ್ಲಿ ಸ್ವಾತಂತ್ರ್ಯ ಭದ್ರತೆಗೆ ಅಂಗೀಕಾರ, ವರ್ತನೆಗಳು ಅಭಿಪ್ರಾಯ ಮುಪ್ಪಿನವರೆಗೆ ಮುಂದುವರಿತದೆ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಏರ್ಪಟ್ಟಿದ್ದ ಶಾಂತಿ ಮತ್ತು ಸುವ್ಯವಸ್ಥೆಯ ಪರಿಣಾಮದಿಂದ ಸಾಹಿತ್ಯ ಹುಲುಸಾಗಿ ಬೆಳೆಯಿತು, ಈ ಹೇಳಿಕೆ ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಅಂದರೆ ವಿಜಯನಗರ ಕಾಲದ ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಮುಖ ಖನಿಜಗಳನ್ನ ಕೇಳಿದ್ರು. ಕಬ್ಬಿಣ, ಚಿನ್ನ, ಮ್ಯಾಗ್ನೀಸ್, ಸುಣ್ಣದ ಕಲ್ಲು, ತಾಮ್ರ, ಬಾಕ್ಸೈಡ್, ಕಲ್ಲಾರು, ಅಬ್ರಕ, ಗ್ರಾನೈಟ್ ಅನ್ನ ಬರೀರಿ. ಫೋರ್ ಮಾರ್ಕ್ಸಲ್ಲಿ ವಿಜಯನಗರ ಕಾಲದ ಸಾಹಿತ್ಯ ಕೇಳಿದ್ದಾರೆ. ವಿಜಯನಗರ ಕಾಲದಲ್ಲಿ ಆರ್ಥಿಕ ಪ್ರಗತಿಯಿಂದ ಸಾಹಿತ್ಯ ಹುಲಸಾಗಿ ಬೆಳೆಯಿತು. ತಮಿಳು ಭಾಷೆಯಲ್ಲಿ ಸಾಹಿತ್ಯ ರಚನೆ, ರತ್ನಾಕರ ವರ್ಣಿಯ ಭರತೇಶ ವೈಭವ, ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ, ಸೋಮನಾಥನ ತೆಲುಗು ಕೃತಿಯನ್ನು ಭೀಮಕವಿ ಬಸವ ಪುರಾಣ ಕನ್ನಡದಲ್ಲಿ ಬರೆದ, ಲಕ್ಕನ ದಂಡೇಶನ ಶಿವತತ್ವ ಚಿಂತಾಮಣಿ, ಮಾನವ ವೈದ್ಯಶಾಸ್ತ್ರ, ಪಶುವೈದ್ಯಶಾಸ್ತ್ರ, ಕಾಮಶಾಸ್ತ್ರ ರಚನೆ, ಕನಕದಾಸ ಪುರಂದರದಾಸರಂತ ದಾಸ ಸಾಹಿತ್ಯ ಶ್ರೀಮಂತಿಕೆ, ಆಮೇಲೆ ಕಂಪನನ ದಂಡಯಾತ್ರೆಯ ಮಧುರಾ ವಿಜಯಂ ಕೃತಿ, ತಮಿಳು ಕವಿಗಳಾದ ವೀರ ರಾಘವರ್, ಮಂಡಲ ಪುರುಷ, ಸೊ ಮೊದಲಾದವ್ರು ಏನು ಮಾಡಿದ್ರು ಇವರ ಆಸ್ಥಾನದಲ್ಲಿ ಇದ್ರು ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ರಾಮಾನುಜಾಚಾರ್ಯರು ಜನಸಾಮಾನ್ಯರಿಗೆ ಮುಕ್ತಿ ಮಾರ್ಗವನ್ನು ತೋರಿಸಿಕೊಳ್ಳಲು ಅತೀವ ಆಸಕ್ತಿ ವಹಿಸಿದ್ರು, ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಈ ರಾಮಾನುಜಾಚಾರ್ಯರ ಬಗ್ಗೆ ಕೇಳಿದಾಗ ಅವರು ಶಾಸ್ತ್ರಗಳ ಅಧ್ಯಯನವನ್ನು ಮಾಡ್ತಾರೆ, ವೇದಾಂತ ಸಾರ, ವೇದಾಂತ ದೀಪಿಕಾ ಕೃತಿಗಳನ್ನು ರಚನೆಯನ್ನ ಮಾಡ್ತಾರೆ. ಗೀತಾ ಭಾಷ್ಯದಲ್ಲಿ ಭಕ್ತಿ ಪ್ರಾಂತ್ಯಕ್ಕೆ ತತ್ವಕ್ಕೆ ಪ್ರಾಧಾನ್ಯ ಕೊಡ್ತಾರೆ. ಜೀವ ಮತ್ತು ಪ್ರಕೃತಿ ಬ್ರಹ್ಮನ ಅಧೀನ ಅಂತ ಹೇಳ್ತಾರೆ. ಆತ್ಮ ಮತ್ತು ಪರಮಾತ್ಮ ಏಕಕಾಲದಲ್ಲಿ ಒಂದಾಗಲು ಸಾಧ್ಯ ಇಲ್ಲ. ಮುಕ್ತಿಗೆ ಭಕ್ತಿ ಮತ್ತು ಶರಣಾಗತಿ ಮುಖ್ಯ ಅಂತ ಹೇಳ್ತಾರೆ. ಜಾತಿವಾದ ಖಂಡನೆ, ಭಕ್ತಿ ತತ್ವವನ್ನ ಎಲ್ಲಾ ಜಾತಿ ಜನರಿಗೆ ಉಪದೇಶ ಕೊಡ್ತಾರೆ. ಆಸೆ ತ್ಯಜಿಸಿ ಭಗವಂತನಿಗೆ ಶರಣಾಗ್ತಾರೆ. ಭಕ್ತಿಯಿಂದ ಮೋಕ್ಷ ಪಡೆಯಬಹುದು ಎಂದು ತಿಳಿಸ್ತಾರೆ ಅಂತಕ್ಕಂಥದ್ದು ಬರೆದ್ರೆ ಸಾಕು. ನೆಕ್ಸ್ಟ್ ಕ್ವಶನ್, ವ್ಯವಸಾಯ ಕರ್ನಾಟಕದ ಆರ್ಥಿಕತೆಯ ಬೆನ್ನೆಲುಬಾಗಿದೆ, ಈ ಹೇಳಿಕೆ ಸಂಶ್ಲೇಷ ವಿಶ್ಲೇಷಿಸಿ ಅಂತ ಕೇಳಿದರೆ ವ್ಯವಸಾಯದ ಪ್ರಾಮುಖ್ಯತೆಯನ್ನು ಬರಬೇಕು. ಇದು ಕರ್ನಾಟಕದ ಪುರಾತನ ವೃತ್ತಿ, ಜೀವನಾಧಾರಿತವಾಗಿರ್ತಕ್ಕಂಥ ಮುಖ್ಯ ವೃತ್ತಿ, ಜನರಿಗೆ ಉದ್ಯೋಗ ನೀಡದ, ಜನರಿಗೆ ಆಹಾರ ಪೂರೈಕೆ ಮಾಡ್ತದ, ಕೈಗಾರಿಕೆಗಳಿಗೆ ಕಚ್ಚಾ ಸಂಪನ್ಮೂಲಗಳನ್ನು ಕೊಡ್ತದ, ರಾಜ್ಯದ ಆದಾಯದ ಮೂಲ, ವಿದೇಶಿ ವಿನಿಮಯ ಗಳಿಕೆ, ತೃತೀಯ ವೃತ್ತಿ, ಆಮೇಲೆ ರಾಜಕೀಯ ಅರ್ಥ ಮತ್ತು ವ್ಯವಸ್ಥೆಯಲ್ಲಿ ಪ್ರಭಾವ ಅಂತಕ್ಕಂಥ ಅಂಶಗಳನ್ನು ನೀವು ಬರಿಬೇಕು. ಮುಂದಿನ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿಗೆ ಆರ್ಥಿಕ ಮತ್ತು ರಾಜಕೀಯ ಅಂಶಗಳು ಹೇಗೆ ಕಾರಣವಾಗಿದ್ದಾವೆ ಅಂತ ಕೇಳಿದ್ದಾರೆ. ಅಲ್ಲಿ ಆರ್ಥಿಕ ಕಾರಣಗಳು ಏನು ಕಾರಣ ಆಗ್ಯಾವಪ್ಪ ಅಂದ್ರೆ ಭೂಮಿಯ ಉತ್ಪಾದನೆ ಕಡಿಮೆ, ರೈತರು ಹೆಚ್ಚಿನ ತೊಂದರೆಗೆ ಒಳಗಾಗಿದ್ದು, ಬರಗಾಲಗಳು ಸಾಮಾನ್ಯವಾದವು, ಆಹಾರಕ್ಕಾಗಿ ದಂಗೆಗಳು ಏಳ್ತಾವೆ, ಅಧಿಕಾರಿಗಳ ಅತಿಯಾದ ಮಧ್ಯಪ್ರವೇಶ, ಕೈಗಾರಿಕೆಯ ಬೆಳವಣಿಗೆ ಕುಂಠಿತ. ರಾಜಕೀಯ ಅಂಶಗಳಲ್ಲಿ ರಾಜರ ದುಂದುಗಾರಿಕೆ, ಸರ್ಕಾರಿ ಕೆಲಸಗಳಲ್ಲಿ ಅಸಡ್ಡೆ, ರಾಣಿ ವಿದೇಶಿ ಎಂಬ ಕಾರಣ ರಾಜ ರಾಣಿಯನ್ನ ನಿಯಂತ್ರಿಸಲಿಲ್ಲ ಅನ್ನೋದು ಇತ್ತು. ಇನ್ನು ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಭಾರತ ಸಂವಿಧಾನದ ಮುಖ್ಯ ಲಕ್ಷಣಗಳಲ್ಲಿ ನೋಡೋದಾದ್ರೆ ಲಿಖಿತ ಮತ್ತು ಬೃಹತ್ ಸಂವಿಧಾನ, ಭಾಗಶಃ ನಮ್ಯ ಮತ್ತು ಅನಮ್ಯ ಸಂವಿಧಾನ, ಸಂಸದೀಯ ಸರ್ಕಾರ, ಗಣತಂತ್ರದ ವ್ಯವಸ್ಥೆ, ಒಕ್ಕೂಟ ವ್ಯವಸ್ಥೆ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯ, ಏಕೀಕೃತ ನ್ಯಾಯಾಂಗ, ಏಕಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಮತ್ತು ಪಕ್ಷ ಪದ್ಧತಿ.
ಇನ್ನು ಕರ್ನಾಟಕದ ನಕ್ಷೆನ ಬಿಡಿಸಬೇಕು, ಅದರಲ್ಲಿ ಈ ಸ್ಥಳಗಳನ್ನ ಗುರುತಿಸಲಿಕ್ಕೆ ಕೇಳಿದ್ದಾರೆ. ಸೊ ಎ ಏನದಪ್ಪ ಅಂದ್ರೆ ಏಷ್ಯಾದ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಇದೆ. ಸೊ ಇದಿರೋದು ಚಿತ್ರದುರ್ಗದಲ್ಲಿ, ನಿಮಗೆ ಗೊತ್ತಿರಲಿ. ಬಿದಲ್ಲಿರ್ತಕ್ಕಂಥದ್ದು ನಾಯಕನಹಟ್ಟಿ ಅಂತ ಇದೆ. ಸೊ ಇದಿರೋದು ನಾಯಕನಹಟ್ಟಿ ಅಂತಕ್ಕಂಥ ಸ್ಥಳ. ಸಿ ಇರೋದು ಕಾವೇರಿ ನದಿ ಇದೆ. ಸೊ ಕಾವೇರಿ ನದಿ ಹರಿದಿರ್ತಕ್ಕಂಥದ್ದನ್ನು ನೀವೇನು ಮಾಡಬೇಕು, ಸೂಚಿಸಬೇಕು. ಸೊ ಇದು ಕಾವೇರಿ ನದಿ ಏನಾಗದಪ್ಪ ಅಂದ್ರೆ ಫ್ಲೋ ಮಾಡಿದ್ದಾರೆ, ಹರಿಸ್ ಹರಿಸಿದ್ದಾರೆ. ಇನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಇದೆ. ಸೊ ಕರ್ನಾಟಕದ ಮ್ಯಾಂಚೆಸ್ಟರ್ ನಿಮಗೆ ಗೊತ್ತಿದೆ, Davanagere is the right answer. ಈ ಕೇಳಿದ್ದಾರೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸೊ ಇದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಈ ಥರ ಸ್ವಲ್ಪ ಫ್ಲೈಟ್ ಗತ್ಲೆ ಏನು ಮಾಡ್ರಿ, ಬರೀರಿ. ಇನ್ನು ಪ್ರಸ್ತುತ ಭಾರತದ ಅತಿ ದೊಡ್ಡ ಚಿನ್ನದ ಗಣಿ ಅಂತ ಕೇಳಿದ್ದಾರೆ. ಸೊ ಪ್ರಸ್ತುತ ಭಾರತದ ಅತಿ ದೊಡ್ಡ ಚಿನ್ನದ ಗಣಿ ಹಟ್ಟಿ ಚಿನ್ನದ ಗಣಿ. ಲಾಸ್ಟ್ ಕೇಳಿದ್ರು ಕುದುರೆಮುಖ ಕೇಳಿದ್ದಾರೆ ಜಿದಲ್ಲಿ. ಸೊ ಇದು ಜಿದಲ್ಲಿ ಇರ್ತಕ್ಕಂಥದ್ದು ಕುದುರೆಮುಖ ಆಗದ. ಇಷ್ಟಿತ್ತು ಸ್ನೇಹಿತರೆ, ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಕೊಟ್ಟಿದ್ದೆ.